ಗಿರುವೆ ಅಂಗಡಿಗೆ ಡೈಲಿ ಕೊಡುತ್ತೀಯ ಮಟನ್ ಸೇರುವ ನನಗೆ ಕೊಡಿ. ಗಿರುವೆ ಅಂಗಡಿಗೆ ಡೈಲಿ ಕೊಡುತ್ತೀಯ ಮಟನ್ ಸೇರುವ ನನಗೆ ಕೊಡಿ. ಸ್ವಲ್ಪ ಕೊಡಿ, ಸೇರುವ ಕೊಡಿ. ನಿನಗೆ ಕಟ್ಟೋನು ತಾಲಿ ನಾನೇ, ನನ್ನ ಜೋಡಿ ನೀನು ಖಾಲಿ. ತುಂಬ ತುಂಬ ನೀನು ಸೇರ್ವ ಕೊಟ್ಟೆ. ಹಣ ನೋಡಿ ಆಸೆ ಬೇಡಿ, ಇಡ್ಲು ವಾಡೆ ಅವನು ಬೀಳಲ್ಲ. ನಿನ್ನ ಮಿಲ್ಟ್ರಿ ಹೋಟ್ಲು ಡೈಲಿ ಸಾಂಬಾರು, ಮಿನಿಸ್ಟ್ರು ಮಗಳನ್ನ ಲವ್ವು ಮಾಡ್ತಾವ್ನೆ. ನಿನ್ನ ಅವನು ಇಲ್ಲ, ಅವನಲ್ಲಿ ಇಲ್ಲ, ನಿನ್ನ ಮನ್ಸಲ್ಲವನು ಆಗಿ ಹೋಗಿದೆ. ಕೋಟ್ಯಾದು ಪೋತಿ ಆಸೆ ಯಾರ್ದು ಅಲ್ಲ, ನಿಂದು ಸಿಗಲ್ಲ, ನೀನು ಹಾಳು. ಪ್ರೀಸೋನ ಬಿಟ್ಟೆ ಕೈ ಕೊಡನ ಇಷ್ಟಪಟ್ಟೆ, ಬಡುರೇ ಕಣೆ ಅರ್ಧ ನೆಮ್ಮದಿ ಆಗಿರದು. ಉಣ್ಲಿ ಉಂದಾನೆ ಓಲಿ ನೆಮ್ಮದಿ ನಿದ್ದೆ ಅದು ಇದು ಅನ್ಕೊಂಡು ನಿಮ್ಮ ಆರೋಗ್ಯ ಕೆಡಿಸ್ಕೊಂಡು ಆಸೆ ಪಡವು ಸಿಗಲ್ಲ, ಬೇಡ ಅನ್ನವು ಸಿಗುತ್ತೆ ಅನ್ನೋದು ನನಗೆ ಇಷ್ಟ ಇಲ್ಲ. ಮಂಗಳೂರು ಬಜ್ಜಿ ಅಜ್ಜಿ ತಿನ್ನಿಸ್ತಾನೆ ಅವನ್ನ ಮದುವೆ ಆದೆ, ಕೈ ಕೊಟ್ಟ ಡೈವರ್ಸ್. ಈಗ ನಾನು ಬೇಕು ಬೆಳ್ಳಿ ಬಂಗಾರದವನಂತ ಆಸೆ ಸಿಗದ ಹೋದ. ಈಗ ನಾನು ಬೇಕಾ, ನನಗೂ ಮದುವೆ ಆಗೋಯ್ತು. ಗಿರುವೆ ಅಂಗಡಿ ಡೈಲಿ ಕೊಡುತ್ತೀಯ ಮಟನ್ ಸೇರುವ ನನಗೆ ಕೊಡಿ. ಗಿರುವೆ ಅಂಗಡಿಗೆ ಡೈಲಿ ಕೊಡುತ್ತೀಯ ಮಟನ್ ಸೇರುವ ನನಗೆ ಕೊಡಿ.